ಸಕ್ಕನಹಳ್ಳಿ ಗ್ರಾಮದ ಸ್ಮಶಾನವನ್ನು ಉಳಿಸಿಕೊಡುತ್ತೇನೆ ತಹಶೀಲ್ದಾರ್ ರಶ್ಮಿ. ಬಂಗಾರಪೇಟೆ: ಕೆಲ ಕಿಡಿಗೇಡಿಗಳು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಲು ಸಕ್ಕನಹಳ್ಳಿ ಗ್ರಾಮದಲ್ಲಿರುವ ಸ್ಮಶಾನ ಜಾಗವನ್ನು ಮಹೇಶ್ ರೆಡ್ಡಿ ಎಂಬುವರ ಹೆಸರಿಗೆ ನಕಲಿ ಖಾತೆಗಳನ್ನು ಮಾಡಲು ಮುಂದಾಗಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಕುಪೇಂದ್ರ ದೂರು ನೀಡಿದ ಹಿನ್ನೆಲೆ ಸ್ಥಳಕ್ಕೆ ತಹಶೀಲ್ದಾರ್ ರಶ್ಮಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು. ಈ ವೇಳೆ ತಹಶೀಲ್ದಾರ್ ರಶ್ಮಿ ಮಾತನಾಡಿ, ಸಕ್ಕನಹಳ್ಳಿ ಗ್ರಾಮದ ಸರ್ವೆ ನಂ. 19ರಲ್ಲಿ ಪೌತಿ ಖಾತೆಗಾಗಿ ಅರ್ಜಿಯನ್ನು ಸಲ್ಲಿಸಿದ್ದರು. ಈ ವೇಳೆ ಗ್ರಾಮಸ್ಥರಿಂದ ತಕರಾರು ಅರ್ಜಿ ಬಂದ ಹಿನ್ನೆಲೆ ಕೆಲವೊಂದು ಸರ್ವೆ ನಂಬರಗಳಲ್ಲಿ ಸ್ಮಶಾನ ಹಾಗೂ ಕೆರೆಕುಂಟೆಗಳಿವೆ ಎಂದು ಗಮನಕ್ಕೆ ಬಂದ ಹಿನ್ನೆಲೆ ಸ್ಥಳಕ್ಕೆ ಇಂದು ಭೇಟಿ ನೀಡಲಾಗಿದೆ ಎಂದರು.
ಬಂಗಾರಪೇಟೆ ತಾಲೂಕು ಕಸ್ಬಾ ಹೋಬಳಿ ಸಕ್ಕನಹಳ್ಳಿ ಗ್ರಾಮದ ಕೆಲವೊಂದು ಸರ್ವೆ ನಂಬರ್ಸನ್ನು ನಮಗೆ ಪೌತಿ ಖಾತೆ ಹಾಕೊಂಡಿದ್ರು. ಆ ಒಂದು ಪೌತಿ ಖಾತೆಗೆ ತಕರಾರು ಬಂದ ಹಿನ್ನೆಲೆಯಲ್ಲಿ ನಾನು ಇವತ್ತು ಅದೇ ಸರ್ವೆ ನಂಬರ್ಗಳನ್ನು ಸ್ಪಾಟ್ ವಿಸಿಟ್ ಮಾಡೋದಕ್ಕೆ ಬಂದಿದ್ದೆ. ಇಲ್ಲಿ ಸ್ಥಳ ತನಿಖೆಯನ್ನು ಮಾಡಿದ್ದೀನಿ. ಯಾವ್ಯಾವ ಸರ್ವೆ ನಂಬರಲ್ಲಿ ಏನೇನಿದೆ, ಸ್ಥಳದಲ್ಲಿ ಆ್ಯಕ್ಚುಲಿ ಪ್ರಾಕ್ಟಿಕಲ್ ಆಗಿ ಏನಿದೆ ಏನಿಲ್ಲ ಅನ್ನುವಂಥ ವಾಸ್ತುಸ್ಥಿತಿಯನ್ನು ನಾನು ತಿಳ್ಕೊಂಡಿದ್ದೀನಿ. ನಮ್ಮ ಸರ್ವೆ ರೆಕಾರ್ಡ್ಸ್ ಪ್ರಕಾರ ಅದು ಹಿಡುವಳಿ ಜಮೀನು ಅಂತಲೇ ಇದೆ. ಬಟ್ ಇಲ್ಲಿ ಸ್ಮಶಾನ ಒಂದೇ ಒಂದು ಸರ್ವೆ ನಂಬರಲ್ಲಿ ಕಂಡು ಬಂದಿದೆ. ಅದನ್ನು ಮುಂದೆ ನಮ್ಮ ದಾಖಲೆಗಳನುಸಾರ ಹಾಗೆಯೇ ಸರ್ವೆ ದಾಖಲೆಗಳನುಸಾರ ಕಂದಾಯ ಇಲಾಖೆಯಲ್ಲಿ ಇರುವಂತಹ ಎಲ್ಲ ಹಿಂದಿನ ಪಾಣಿಗಳಾಗಿರ್ಬೋದು, ಮ್ಯೂಟೇಷನ್ಗಳಾಗಿರ್ಬೋದು, ಎಲ್ಲವನ್ನ ಕೂಡ ಪರಿಶೀಲನೆ ಮಾಡಿಕೊಂಡು ಮುಂದಿನ ಕ್ರಮ ಏನಿದೆ ಅದನ್ನು ಜರುಗಿಸ್ತೀವಿ ಕಾನೂನಾತ್ಮಕವಾಗಿ. Thank you.
Survey number 19ರಲ್ಲಿ ಸ್ಮಶಾನ ಇರುವುದು ಕಂಡುಬಂದಿದೆ. ಸುಮಾರು ಜನರನ್ನು ಇಲ್ಲಿ ಉಳಿದ್ದಾರೆ. ಈ ಒಂದು ಜಾಗದ ಸರ್ವೆ ದಾಖಲೆಗಳು ಹಾಗೂ ಕಂದಾಯ ಇಲಾಖೆಯ ದಾಖಲೆಗಳನ್ನು ಪರಿಶೀಲಿಸಿ ಗ್ರಾಮಕ್ಕೆ ಸ್ಮಶಾನ ಜಾಗವನ್ನು ಉಳಿಸಿಕೊಡುವ ಕೆಲಸವನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ಈ ವೇಳೆ ಸಕ್ಕನಹಳ್ಳಿ ಗ್ರಾಮದ ಸದಸ್ಯರಾದ ಕುಪೇಂದ್ರ ಮಾತನಾಡಿ, ಗ್ರಾಮದ ಸ್ಮಶಾನ ಜಾಗವನ್ನು ನಕಲಿ ಖಾತೆಗಳನ್ನು ಮಾಡಿ ಜಮೀನುಗಳನ್ನು ಹೊಡೆಯಲು ಪ್ರಯತ್ನ ಮಾಡುತ್ತಿರುವುದು ಕಂಡುಬಂದ ಹಿನ್ನೆಲೆ ಯಾವುದೇ ಕಾರಣಕ್ಕೂ ಗ್ರಾಮದ ಸ್ಮಶಾನ ಜಾಗವಾದ ಸರ್ವೆ ನಂಬರ್ 19 ನ್ನು ಖಾತೆ ಮಾಡಬಾರದೆಂದು ತಕರಾರು ಅರ್ಜಿ ಸಲ್ಲಿಸಲಾಗಿತ್ತು. ಅದರಂತೆ ಎಂದು ತಹಶೀಲ್ದಾರ್ ರಶ್ಮಿರವರು ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿ ಸರ್ಕಾರಿ ಜಾಗ ಹಾಗೂ ಸ್ಮಶಾನವನ್ನು ಉಳಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ರಂಜಿತಾ ಮತ್ತು ಸಂಖ್ಯೆಯಲ್ಲಿ ಗ್ರಾಮಸ್ಥರು, ಮುಖಂಡರು ಭಾಗವಹಿಸಿದ್ದರು.
ನಮಸ್ಕಾರ. ನನ್ನ ಗ್ರಾಮದಲ್ಲಿ ಒಂದು 3 ತಿಂಗಳ ಬ್ಯಾಕಲ್ಲೇ ಮಹೇಶ್ ರೆಡ್ಡಿನವರು ಪಾವತಿ ಖಾತೆಗೆ ಅರ್ಜಿ ಕೊಟ್ಟು ಕಳಿಸಿದ್ರು. ನಾವು ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ನಮ್ಮ ದಲಿತರ ಮಶಾನ ಸೇರಿ ಖಾತಾ ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ಕೊಟ್ಟಿದ್ದರು. ನಾವು ಯಾವುದೇ ಕಾರಣಕ್ಕೂ ಸುಮಾರು 5-6 ತಲೆಮಾರಿಂದ ಇದು ಮಶಾನ ಇದೆ, ಯಾವ ಕಾರಣಕ್ಕೂ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ತಹಸೀಲ್ದಾರ್ ಮೇಡಮ್ಗೆ ಅರ್ಜಿ ಕೊಟ್ವಿ. ಅರ್ಜಿ ಪ್ರಕಾರ ನೋಟಿಸ್ ಕಳ್ಸಿಕೊಟ್ರು ಮೇಡಮ್ ನಮಗೆ. ನಾನು ಒಂದು 5-6 ಹೀರಿಂಗಿಂದ ಹೋಗಿ ಬರ್ತಾಯಿದ್ದೀನಿ. ಆ 5ನೇ ಹೀರಿಂಗ್ಗೆ ನಾನು ಬರ್ತೀನಂತ ಮೇಡಮ್ ಮಾತು ಕೊಟ್ಟಿದ್ದರು. ಅದೇ ಥರ ಮೇಡಮ್ ತಹಸೀಲ್ದಾರ್ ಮೇಡಮ್ ಅವ್ರು ಬಂದು ನಮ್ಮ ಗ್ರಾಮಕ್ಕೆ ಬಂದು ಎಲ್ಲ ಸಂಪೂರ್ಣವಾಗಿ ಅದೆಲ್ಲ ನೋಡಿ, ಇದು ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಬಿಟ್ಕೊಡಲ್ಲ, ನಾನು ಈ ಮಶಾನ ನಿಮ್ಗೆ ಮಾಡಲೇ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟು ಹೋಗಿದ್ದಾರೆ.